ಈಗ ಇಪ್ಪತ್ತೊಂದನೇ ಜಾನುವಾರು ಗಣತಿ ಅಕ್ಟೋಬರ್ ಇಪ್ಪತ್ತೈದರಿಂದ ಫೆಬ್ರವರಿವರೆಗೆ ನಡೀತಾ ಇದೆ. ಇದು ಇಪ್ಪತ್ತೊಂದನೇ ಜಾನುವಾರು ಗಣತಿ. ಹತ್ತೊಂಬತ್ತು ಹತ್ತೊಂಬತ್ತರಿಂದ ಮೊದಲನೇ ಜಾನುವಾರು ಗಣತಿ ಶುರುವಾಗಿದ್ದು, ಇಪ್ ಕಡೆಯ ಗಣತಿಯಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತನೇ ಜಾನುವಾರು ಗಣತಿ ನಡೆದಿತ್ತು. ಇದು ಇಪ್ಪತ್ತೊಂದನೇ ಜಾನುವಾರು ಗಣತಿ ನಡೀತಾ ಇದೆ. ಇದರಲ್ಲಿ ಎನ್ಯುಮರೇಟರ್ಸು ನಮ್ಮ ಪೂರ್ತಿ ಇದರಲ್ಲಿ ಯಾವುದು ಸ್ಟೇಟಲ್ಲಿ ಮೂವತ್ತಾರು ಸಾವಿರದ ನಾನ್ನೂರ ಇಪ್ಪತ್ತಾರು ವಿಲೇಜು ಮತ್ತು ವಾರ್ಡ್ಸನ್ನ ಕವರ್ ಮಾಡೋದಕ್ಕೆ ನಾಲ್ಕು ಸಾವಿರದ ಎಂಟುನೂರ ಅರವತ್ತೆಂಟು ಎನ್ಯುಮರೇಟರನ್ನು ಇದಕ್ಕೆ ಅಪಾಯಿಂಟ್ ಮಾಡಿದ್ದಾರೆ. ಮತ್ತು ಏಳ್ನೂರ ಇಪ್ಪತ್ತೈದು ಸೂಪರ್ವೈಸರ್ಸ್ ಇದ್ದಾರೆ. ಎನ್ಯುಮರೇಟರು ಇದು ಮೊದಲನೇ ಬಾರಿಗೆ ಒಂದು ಮೊಬೈಲ್ ಆ್ಯಪ್ ಅಪ್ಲಿಕೇಶನನ್ನು ಡೆವಲಪ್ ಮಾಡಿದ್ದು, ಎಲ್ಲ ಎನ್ ಡೇಟಾನ ಎಂಟ್ರಿ ಮಾಡೋದಕ್ಕೆ ಮೊಬೈಲಲ್ಲೇ ಅವಕಾಶ ಮಾಡಿಕೊಟ್ಟಿದೆ. ಫೆಬ್ರವರಿ ಕೊನೆಯವರೆಗೆ ಈ ಇದನ್ನು ಯಾವುದು ಗಣತಿಯನ್ನು ಮುಗಿಸ್ಬೇಕಾಗಿರುತ್ತೆ. ನಮ್ಮ ಈ ಕಡೆಯ ಹಿಂದಿನ ಗಣತಿಯಲ್ಲಿ ಅಂದರೆ ಇಪ್ಪತ್ತನೇ ಜಾನುವಾರು ಗಣತಿಯಲ್ಲಿ ಮೂರು ಕೋಟಿ ಜಾನುವಾರುಗಳು ಮತ್ತು ಐದು ಕೋಟಿ ಪೌಲ್ಟ್ರಿ ನಮ್ಮಲ್ಲಿ ರಿಜಿಸ್ಟರ್ ಆಗಿತ್ತು. ಈಗ ಇಪ್ಪತ್ತೊಂದನೇ ಜಾನುವಾರು ಗಣತಿಯಲ್ಲಿ ನಮ್ಮ ಇದು ಪ್ರೋಗ್ರೆಸ್ ನಡೀತಾ ಇದೆ. ಇದುವರೆಗೆ ಮೂವತ್ತೈದು ಪರ್ಸೆಂಟ್ ನಾವು ಎನ್ಯುಮರೇಷನನ್ನು ಅಂದರೆ ಗಣತಿಯನ್ನು ಮುಗಿಸಿ ಮುಗಿಸಲಾಗಿದೆ. ನಮ್ಮ ರಾಜ್ಯ ಈ ಜಾನುವಾರು ಉತ್ಪನ್ನಗಳಲ್ಲಿ ರಾಜ್ಯದ ಜಿ ಡಿ ಪಿ ಮಟ್ಟದಲ್ಲಿ ಮೂರು ಪಾಯಿಂಟ್ ಆರು ಐದು ಪರ್ಸೆಂಟ್ ನಮ್ಮ ಈ ಪಶುಪಾಲನಾ ಉತ್ಪನ್ನಗಳಿಂದ ನಾವು ಇದನ್ನು ಕೊಡುಗೆಯನ್ನು ಕೊಡ್ತಾ ಇದ್ದೀವಿ. ಮತ್ತು ಸ್ಟೇಟ್ ನಮ್ಮ ಅಂದರೆ ನಮ್ಮ ರಾಜ್ಯ ಇದರಲ್ಲಿ ಯಾವುದು ರಾಷ್ಟ್ರ ಮಟ್ಟದಲ್ಲಿ ಮಿಲ್ಕ್ ಪ್ರೊಡಕ್ಷನಲ್ಲಿ ಅಂದರೆ ಹಾಲು ಉತ್ಪಾದನೆಯಲ್ಲಿ ಎಂಟನೇ ಸ್ಥಾನದಲ್ಲಿದೆ. ಪೌಲ್ಟ್ರಿ ಅಂದರೆ ಮೊಟ್ಟೆ ಉತ್ಪಾದನೆಯಲ್ಲಿ ಐದನೇ ಸ್ಥಾನದಲ್ಲಿದೆ. ಮತ್ತು ಮೀಟ್ ಮಾಂಸ ಉತ್ಪಾದನೆಯಲ್ಲಿ ಒಂಬತ್ತನೇ ಸ್ಥಾನದಲ್ಲಿದೆ. ಹೀಗಾಗಿ ನಮ್ಮ ಈ ಜಾನುವಾರು ಗಣತಿಯ ಉದ್ದೇಶ ಏನು ಅಂದರೆ, ಈ ಇನ್ಫಾರ್ಮೇಷನಲ್ಲೆಲ್ಲ ಕಲೆಕ್ಟ್ ಮಾಡಿಕೊಂಡು ನಮ್ಮ ಪಶುಪಾಲನಾ ಉತ್ ಇದಕ್ಕೆ ಸಂಬಂಧಪಟ್ಟಂಗೆ ಅಂದರೆ ಜಾನುವಾರು ಇರ್ಬೋದು, ಪೌಲ್ಟ್ರಿ ಇರ್ಬೋದು, ಮತ್ತು ಈ ಮಾಂಸ ಉತ್ಪಾದನೆಗೆ ಏನೆಲ್ಲ ನಾವು ಪ್ರಯೋಜನಕಾರಿಯಾಗಿ ಅಂದರೆ ಯಾವುದೇ ಒಂದು ಔಷಧಿಗಳಿರ್ಬಹುದು, ಮತ್ತು ಅವಕ್ಕೆ ಇದು ಯಾವುದು ಉತ್ಪಾದನೆ ಹೆಚ್ಚಿಸುವ ಮಟ್ಟದಲ್ಲಿ ಯಾವೆಲ್ಲ ಗುಣಮಟ್ಟಗಳನ್ನು ನಾವು ಸುಧಾರಿಸಬಹುದು ಅನ್ನೋದಕ್ಕೆ ಈ ಗಣತಿಯಲ್ಲಿ ಕಲೆಕ್ಟ್ ಮಾಡುವಂಥ ಅಂಕಿಅಂಶಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಹಾಗಾಗಿ ಎಲ್ಲ ಸಾರ್ವಜನಿಕರಲ್ಲಿ ಅವರಲ್ಲಿ ಇರುವಂಥ ಜಾನುವಾರುಗಳ ಮಾಹಿತಿಯನ್ನು ನಮ್ಮ ಎನ್ಯುಮರೇಟರು ಅಂದರೆ ಗಣತಿದಾರರು ಅವರ ಮನೆಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ನಿಖರವಾದ ಮಾಹಿತಿಯನ್ನು ನೀಡಬೇಕು ಅಂತ ಈ ನಮ್ಮ ಎಲ್ಲ ಇವರು ಯಾರು ಪತ್ರಿಕಾ ಮಾಧ್ಯಮಗಳ ಮೂಲಕ ನಾನು ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಇವತ್ತು ಈ ನಮ್ಮ ಭಾರತ ಸರ್ಕಾರದಿಂದ ವಿ ಪಿ ಸಿಂಗ್ ಸರ್ ಅಂತ ಇವರು ಜಾ ಡೈರೆಕ್ಟರ್ ಅವರು ನಮ್ಮ ಈ ಗ ಜಾನುವಾರು ಗಣತಿಯ ಪರಿವೀಕ್ಷಣೆ ಮಾಡೋದಕ್ಕೋಸ್ಕರನೇ ಇವತ್ತು ಇಲ್ಲಿಗೆ ಬಂದಿದ್ದಾರೆ, ಭೇಟಿ ನೀಡಿದ್ದಾರೆ. ಶುರುವಾಗಿ ಇದುವರೆಗೆ
ಈಗ ಸರ್ ಎಲ್ಲೆಲ್ಲಿ ಭೇಟಿ ಮಾಡಿದ್ರು?
ಅವರು ಪೂರ್ತಿ ರಾಷ್ಟ್ರಾದ್ಯಂತ ಮಾಡ್ತಾ ಇದ್ದಾರೆ.
ಅಲ್ಲ, ನಮ್ಮ ಗೊತ್ತು ಮೇಡಮ್, ನಮ್ಮ ಜಿಲ್ಲೆನಲ್ಲಿ.
ಇವತ್ತು ಇವತ್ತು ತಾನೇ ಅವರು ಆಗಮಿಸಿದ್ದಾರೆ. ಇದರಿಂದ ಏರ್ಪೋರ್ಟ್ ಇಂದ ಈಗ ಸೀದಾ ಅವರು ಈ ಇದಕ್ಕೆ ಬರ್ತಾ ಇದ್ದಾರೆ.
ಸರ್, ಈಗ ಈಗ ನಾವು ಇದು ನಿಮ್ಮ ಕಾರ್ಯಕ್ರಮ ಮುಗಿದ ತಕ್ಷಣ ಮರಸನಹಳ್ಳಿ ವಿಲೇಜ್ ನ ಪರಿವೀಕ್ಷಣೆ ಮಾಡ್ತಾರೆ. ಮರಸನಹಳ್ಳಿ,
ಏರ್ಪೋರ್ಟ್ ಇಂದ ಸೀದಾ ಈ ನಿಮ್ಮ ಪತ್ರಿಕಾ ಪ್ರಕಟಣೆಗೆ ಬಂದಿದ್ದಾರೆ. ಇದು ಮುಗಿದ ತಕ್ಷಣ ಇವಾಗ ಒಂದು ಯಾವ್ದು ಹಳ್ಳಿ, ಮರಸನಹಳ್ಳಿಗೆ ಭೇಟಿ ನೀಡ್ತಾ ಇದ್ದಾರೆ.
ಮರಸನಹಳ್ಳಿ, ಮರಸನಹಳ್ಳಿ.
ಮೇಡಮ್, ಪಶುಪಾಲನಾ ಸ ಒಂದು ಅಭಿವೃದ್ಧಿಯಿಂದ ದೇಶದ ಆರ್ಥಿಕತೆ
ಹಾಲು ಉತ್ಪಾದನೆ ಇರಬೇಕು, ಮತ್ತೆ ಇದು ಯಾವ್ದು ಪೌಲ್ಟ್ರಿ ಮೊಟ್ಟೆ.
ಅಲ್ಲ, ಸೆಂಟ್ರಲ್ ಸ್ಕೀಮ್ಸ್ ಆಗಲಿ ಸ್ಟೇಟ್ ಸ್ಕೀಮ್ಸ್ ಆಗಲಿ ಜನರಿಗೆ ತಲುಪೋ ರೀತಿ ಏನೆಲ್ಲ ಯೋಜನೆಗಳಿದೆ?
ಈಗ ನಾವು ಈ ಜನಗಣತಿ ಜಾನುವಾರು ಗಣತಿ ಏನು ಮಾಡ್ತಾ ಇದ್ದೀವಿ, ಈ ಜಾನುವಾರು ಗಣತಿಯಲ್ಲಿ ಏನು ಅಂಕಿಅಂಶಗಳನ್ನ ನಾವು ಕಲೆ ಹಾಕ್ತೀವ, ಇದ್ರ ಮೇಲೆ ನಾವು ಪ್ರತಿ ವರ್ಷ ಒಂದು ಇಂಟಿಗ್ರೇಟೆಡ್ ಸ್ಯಾಂಪಲ್ ಸರ್ವೆ ಅಂದ್ರೆ ಮಾದರಿ ಕ್ಷೇತ್ರ ಸಮೀಕ್ಷೆ ಅಂತ ಒಂದು ಸಮೀಕ್ಷೆ ಕೂಡ ಕೈಗೊಳ್ತಾರೆ. ಅದು ಪ್ರತಿ ವರ್ಷ ಕೈಗೊಳ್ತಾರೆ. ಅದರಲ್ಲಿ ಪ್ರತಿ ಒಂದು ಅಂದ್ರೆ ಸ್ಯಾಂಪಲ್ ಸೆಲೆಕ್ಟ್ ಆಗುತ್ತೆ. ಆ ಸ್ಯಾಂಪಲ್ ಹೋಗುವಂತ ಮನೆಗಳಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಅಂದ್ರೆ ಹಾಲು ಉತ್ಪಾದನೆ ಇರ್ಬೋದು, ಮೊಟ್ಟೆ ಉತ್ಪಾದನೆ ಇರ್ಬೋದು, ಎಷ್ಟು ಆಗತ್ತೆ ಅಂದ್ರೆ ಸ್ಯಾಂಪಲ್ ಮೇಲೆ ಸೆಲೆಕ್ಟ್ ಮಾಡಿ ಪ್ರತಿ ವರ್ಷ, ಅಂದ್ರೆ ಈ ಗಣತಿ ನಡೆಯೋದು ಐದು ವರ್ಷಕ್ಕೊಂದ್ಸತಿ, ನಮ್ಗೆ ಪ್ರತಿ ವರ್ಷದ ಮಾಹಿತಿ ಬೇಕಲ್ಲ, ಅದಕ್ಕೆ ಈ ಮಾದರಿ ಕ್ಷೇತ್ರ ಸಮೀಕ್ಷೆಯಲ್ಲಿ ಏನು ನಾವು ಇಪ್ಪತ್ತು ಮನೆಗಳನ್ನ ಸ್ಯಾಂಪಲ್ ಸೆಲೆಕ್ಟ್ ಮಾಡಿ ಅದರಲ್ಲಿ ಇನ್ ಡೀಟೇಲ್ ಸ್ಟಡಿ ಮಾಡ್ತೀವೋ ಅದ್ರ ಮೇಲೆ ಈ ಜಾನುವಾರು ಗಣತಿಯಲ್ಲಿ ಕಲೆ ಹಾಕುವಂತ ಏನು ಅಂಕಿಅಂಶ ಬರುತ್ತೆ ಅದ್ರ ಮೇಲೆ ನಾವು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ದೇಶದ ಉತ್ಪಾದನೆ ಎಷ್ಟಿದೆ ಅನ್ನೋದನ್ನ ಅಂದಾಜು ಹಾಕ ಮಾಡಲಾಗುತ್ತೆ. ಹಾಗಾಗಿ ಈ ಜಾನುವಾರು ಗಣತಿ ಏನ್ ನಡೆಸ್ತಾ ಇದೀವಿ ಇದು ತುಂಬಾ ಪ್ರಮುಖ ಅಂಕಿಅಂಶಗಳಾಗಿರುತ್ತೆ. ಯಾಕೆಂದ್ರೆ ಮುಂದಿನ ಐದು ವರ್ಷಗಳವರೆಗೆ ನಾವೇನೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೇವೋ ಅದು ಈ ಅಂಕಿಅಂಶದ ಮೇಲೆ ನಿರ್ಧಾರವಾಗಿರುತ್ತೆ. ಹಾಗಾಗಿ ಇಲ್ಲಿ ಕಲೆಕ್ಟ್ ಆಗಿ ಮಾಡುವಂತ ಅಂಕಿಅಂಶಗಳು, ಕಲೆ ಹಾಕುವಂತ ಮಾಹಿತಿಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸಭೆಯನ್ನ ಮಾಡ್ತಾರೆ. ಇಲ್ಲಿ ಏನು ಎನ್ಯುಮರೇಟರ್ ಅಂದ್ರೆ ಗಣತಿದಾರರಾಗಿರ್ತಾರೆ. ಪ್ರತಿ ಐದು ಗಣತಿದಾರರಿಗೆ ಒಬ್ಬರು ಮೇಲ್ವಿಚಾರಕರಿದ್ದಾರೆ. ಅವರು ಆ ಐದು ಜನ ಗಣತಿದಾರರನ್ನ ಸೂಪರ್ವೈಸ್ ಮಾಡ್ತಾ ಇರ್ತಾರೆ. ಈ ಸೂಪರ್ವೈಸರ್ಗೆ ಮೇಲ್ಪಟ್ಟ ಹಾಗೆ ತಾಲೂಕು ಮಟ್ಟದಲ್ಲಿ ಸಹಾಯಕ ನಿರ್ದೇಶಕರಿದ್ದಾರೆ. ಆ ಸಹಾಯಕ ನಿರ್ದೇಶಕರನ್ನೆಲ್ಲ ನಮ್ಮ ಜಿಲ್ಲಾ ಮಟ್ಟದ ನೋಡಲ್ ಆಫೀಸರ್ ಅಂದ್ರೆ ನಮ್ಮ ಉಪನಿರ್ದೇಶಕರು ಪಶುಪಾಲನಾ ಇಲಾಖೆ ಅವರು ಮಾನಿಟರ್ ಮಾಡ್ತಾರೆ. ಹಿಂಗೆ ಸ್ಟೇಜ್ ಲೆವೆಲಲ್ಲಿ ಹಂತ ಹಂತವಾಗಿ ನಾವು ಪ್ರತಿಯೊಂದು ಹಂತದಲ್ಲಿ ಮಾನಿಟರ್ ಮಾಡ್ತಾ ಇದ್ದೀವಿ.
ಇಡೀ ಜಿಲ್ಲೆಯಲ್ಲಿ ಎಷ್ಟು ಜನಗಳು ಅಲ್ಲಿ ಜಾನುವಾರು ಗಣತಿ ನಡೆದಿಲ್ಲ?
ಇಡೀ ಜಿಲ್ಲೆ ಯಾವುದು ನಿಮ್ಮ ಇದರಲ್ಲಿ chikkaballapura ಜಿಲ್ಲೆಯಲ್ಲಿ ಗಣತಿದಾರರನ್ನ ಈ ಕಾರ್ಯಕ್ಕಾಗಿ ನಿಯೋಜಿಸಲಾಗಿದೆ.
ನೂರ ಇಪ್ಪತ್ತು.
ನೂರ ಇಪ್ಪತ್ತೇಳು.
ನೂರ ಇಪ್ಪತ್ತೇಳು ಗಣಿತಿದಾರರು ಮನೆ ಮನೆಗೆ ಹೋಗಿ ಗಣತಿ ಇದೆ.
ಒಟ್ಟು chikkaballapuraದಲ್ಲಿ ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಹಳ್ಳಿ ಮತ್ತು ವಾರ್ಡು ಎರಡೂ ಸೇರಿ ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತಿದೆ. ಅದರಲ್ಲಿ ಇದುವರೆಗೆ ನಾವು ಆರುನೂರ ಐವತ್ತ್ಮೂರು ಹಳ್ಳಿ ಅಥವಾ ವಾರ್ಡ್ಗಳಲ್ಲಿ ಕೆಲಸ ಪ್ರಾರಂಭ ಆಗಿದೆ. ಇನ್ನು ಮುನ್ನೂರ ಹದಿನೆಂಟಷ್ಟೇ ಮಾಡಬೇಕಾಗಿದೆ.
ಇಲ್ಲ ಮೇಡಮ್, ಮುನ್ನೂರ ಹದಿನೆಂಟು ಕಂಪ್ಲೀಟ್ ಆಗೋಗಿದೆ.
ಮುನ್ನೂರ ಹದಿನೆಂಟು, ಆರುನೂರ ಐವತ್ಮೂರರಲ್ಲಿ ಮುನ್ನೂರ ಹದಿನೆಂಟು ಕಂಪ್ಲೀಟ್ ಆಗೋಗಿದೆ. ಅಂದರೆ ನಾನೇನು ಹೇಳಿದ್ನಲ್ಲ, ಈಗ ನಾಲ್ಕು ಸ್ಟೇಜು ಎನ್ಯುಮರೇಟರ್ ಮಾಡಿದ್ಮೇಲೆ ಸೂಪರ್ವೈಸರ್ ಚೆಕ್ ಮಾಡ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ ನೋಡಿ ಕೊನೆಗೆ ನಮ್ಮ ಡೆಪ್ಯೂಟಿ ಡೈರೆಕ್ಟರು ಫೈನಲ್ ಅನುಮೋದನೆ ನೀಡೋ ಹಂತಕ್ಕೆ ಮುನ್ನೂರ ಹದಿನೆಂಟು ಹಳ್ಳಿ ಅಥವಾ ವಾರ್ಡು ಮುಗಿದಿದೆ.
ಪಶುಗಳ ಸಂಖ್ಯೆ ಎಷ್ಟಿದ್ರೆ ಅಷ್ಟು ಮೇವು ಒದಗಿಸುವಂತ ಭೂಮಿ ಬೇಕು ಬೇಕೇ ಬೇಕಾಗುತ್ತಲ್ವಾ?
ಎಷ್ಟು ಸಿಗುತ್ತೆ ಅನ್ನೋದು
ಈಗ ಭೂಮಿಗಳು ಒತ್ತುವರಿ ಆಗ್ತಾ ಇದಾವೆ.
ಇದುವರೆಗೂ
ಈಗ ಪಶುಸಂಗೋಪನೆಗೆ ತುಂಬಾ ಪ್ರಾಬ್ಲಮ್ಗಳಾಗ್ತಾ ಇದೆ ಹಳ್ಳಿಗಳಲ್ಲಿ ಎಲ್ಲಾನು.
ಈಗ ಪಶುಪಾಲನಾ ಇಲಾಖೆಯಿಂದ ಬರೀ ಗೋಮಾಳದ ಮೇಲೆ ಅಲ್ಲದೆ ಫಾಡರ್ ಅಂದರೆ ಮೇವಿಗಾಗಿ ಫಾರ್ಮ್ಸ್ ಅಂತ ಒಂದು ಸೆಕ್ಷನ್ನೇ ಇದೆ ನಮ್ಮಲ್ಲಿ, ಒಂದು ವಿಭಾಗನೇ ಇದೆ ಫಾರ್ಮ್ಸ್ ಅಂತ. ಅವರು ಈ ಪಶುಗಳಿಗೆ ಮೇವನ್ನು ಒದಗಿಸುವ ನಿಟ್ಟಿನಲ್ಲಿ ಆ ಮೇವು ಉತ್ಪಾದನೆ ಮಾಡೋದು ಅದನ್ನು ಕೂಡ ನೋಡ್ತಾರೆ ಆ ಇದರಲ್ಲಿ.
ನಾವು ಅದನ್ನೇ ಮೇಡಮ್ ಹೇಳ್ತಾ ಇರೋದು, ಗೋಮಾಳ ಜಾಗವನ್ನ ನೀವು ಎಷ್ಟು ಗೊತ್ತಿದೆ ನಿಮಗೆ ಅಂತ, ಒಂದು ತಾಲೂಕರಾಗ್ಲಿ, ಹೋಬ್ಳಿವಾರಾಗ್ಲಿ, ಇಲ್ಲ ಜಿಲ್ಲಾವಾರಾಗ್ಲಿ.
ಹಾಂ.
ಯಾಕೆ ಅಂದ್ರೆ ಒಂದು ಗೋಮಾ ಇದು.